ಏನ ಸಂಗು, ಮೊನ್ನೆ ಬಿಜಾಪುರ ಹತ್ತಿ ಮಾರಾಕ್ ಹೋಗೋ ಮುಂದ ಒಂದು ಇಟ್ಕೊಳಾಕ ಒಂದು ಸಿಗಿಸ್ಕೊಳಾಕ ಸಾಮಾನ್ ತಗೊಂಡು ಬಂದಿದ್ದಿ, ತಗೊಂಡು ಬಂದೀನಿ, ಇನ್ನೂ ಯಾಕೆ ಬರಲ್ಲಾಗ್ಯಾಳ ಅಂತೀನಿ. ಎಲ್ಲೆಳ ನಮ್ಮ ಗಲಿಬಿಲಿ ಸಂಗಿ ಅಂತೀನಿ. ಎಲ್ಲೆಳ ಸಂಗಿ? ಎಲ್ರ ಕೂತಿ ಏನೋ ಸಂಗು? ಬಾ ಬಾ ಸಂಗು, ಎಲ್ಲಿದೆ? ಬಾ ಬಾ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನು ಕೃಷ್ಣನು ಮುಂದೆ ನಿಂತಿದೆ. ನಿನ್ನ ಕಣ್ಣ ಕನಸು ನಿನಗೆ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕಲರು ಬರೆಯೋ ಕವನ ಈಗ ತಾನೇ ಮೂಡಿದೆ. ಕನಸಲ್ಲಿ ಅರಳುವೆ ಬಳಿ ಬಂದು ಅರಳುವೆ, ಮುದ್ದಾಡಿ ನಯನೋ ಬಸಗಳು ತರಲಾರೆ.
ಸೊಸೆಯಾಗಿ ಉಳಿಯಲಿಲ್ಲ, ಸಾವಿಗೂ ಉಣಲಿಲ್ಲ. ಸೊಸೆಯಾಗಿ ಉಳಿಯಲಿಲ್ಲ, ಸಾವಿಗೂ ಉಣಲಿಲ್ಲ.
ಹೌದಾ? ಅಂದು ಮೆಚ್ಚಿ ಮಾಡಿದ ಪ್ರೀತಿ, ನಿನ್ನ ನಂಬಿದ ನಾನೇ ಅರೆ ಹುಚ್ಚಿ. ಅಂದು ಮೆಚ್ಚಿ ಮಾಡಿದ ಪ್ರೀತಿ, ನಿನ್ನ ನಂಬಿದ ನಾನೇ ಅರೆ ಹುಚ್ಚಿ. ನನ್ನ ತಲೆಯೊಳಗ ನಿನ್ನ ಭ್ರಾಂತಿ, ಹುಚ್ಚರಂಗ ತಿರುಗುವಂತ ನೀ ಮಾಡಿದಿ. ನನ್ನ ಪ್ರೀತಿಗೆ ವಿಷ ಹಾಕಿ ನೀ ದೂಡಿದಿ. ಹುಚ್ಚರಂಗ ತಿರುಗುವಂತ ನೀ ಮಾಡಿದಿ. ನನ್ನ ಪ್ರೀತಿಗೆ ವಿಷ ಹಾಕಿ ನೀ ದೂಡಿದಿ.
ಏನ್ರಿ ಇವತ್ತು ನಿಮ್ಮ ಪಾದ ನಮ್ಮ ಸಾಲಿ ಕಡೆ ಆಗ್ಬಿಟ್ಟವ?
ಬಾರ ನನ್ನ ಪ್ರೀತಿಯ ಮಂದಾರ, ನಿನಗ ಮಾಡ್ತೀನಿ ಶೃಂಗಾರ, ಆಮೇಲ ನೀನೇ ಆಗ್ತೀನಿ ನನ್ನ ಬಾಳಿನ ಬಂಗಾರ.
ಏನ್ ಹುಡುಗ ಎಷ್ಟು ಹುರುಪಿಗೆ ಎದ್ದು ಬಿಟ್ಟಿಲ್ಲ ಒಮ್ಮೆಲಿಗೆ ನನ್ನ ರಾಜ.
ಅವನವನು ನಿನ್ನಂತ ತ್ರಿಪುರ ಸುಂದ್ರರು ನನ್ನ ಪಕ್ಕದಾಗಿದ್ರ ನನ್ನ ಖುಷಿ ತಡ್ಕೊಳ್ಳಾಕಿಲ್ಲ ಸಂಗ್.
ಹಂಗಾದ್ರ ಈ ಸಂತೋಷದಾಗ ನನಗೆ ಏನೇನ್ ತಂದಿಯೋ ಸರದಾರ?
ಸಂಗಿ, ನಿನಗಾಗಿ ಒಂದು ಇಟ್ಕೊಳಾಕ ಒಂದು ಸಿಗಿಸ್ಕೊಳಕ್ ತಂದ್ರೆ ನಮ್ಮೂರ ಮಂದಾರ.
ಹೌದಾ? ಹಂಗಾದ್ರೆ ಏನೇನ್ ತಂದಿ ತೆಗೆದು ತೋರಿಸು.
ತಡ್ಕೋರ ನನ್ನ ಹೊಲನ ತುಂಬಿ, ನೀ ಎಷ್ಟು ತಡ್ಕೋತಿಲ್ಲ ಅಷ್ಟು ಬಾಳ ಉಪಯೋಗ ಬರ್ತದ ನನ್ನ ದಾಳಿಂಬಿ.
ನೀ ತೆಗೆದು ತೋರಿಸೋವರೆಗೂ ನನ್ನ ಮನಸ್ಸಿಗೆ ಒಟ್ಟ ಸಮಾಧಾನ ಇಲ್ಲ.
ಹಂಗಾರ ಮನಸ್ಸು ಗಟ್ಟಿ ಮಾಡಿ ನಿಂತಿ ಸ್ವಲ್ಪ ಮುಚ್ಕೊಂಡ್ ನಿಂದ್ರ.
ಏನ ಮುಚ್ಕೊಂಡಿದ್ರ?
ಅದ ನಿನ್ನ ಮನೋಸ.
ಹಂಗಾದ್ರ ಪಟ ಪಟ ತೆಗೆದು ತೋರಿಸ್ರಲ್ಲ.
ನೋಡ, ನಾ ತಂದ ಸಾಮಾನು ನಿನ್ನ ಕೈಯಾಗ ಕೊಡೋ ಮುಂದ ಅದನ್ನ ನೋಡಿ ಓಡೋದ್ರ.
ಅಂದ್ರ ಆ ವಸ್ತು ನೋಡಿದ್ರ ನಾ ಹೆದರ್ತೀನೇನ? ಇರ್ಲಿರ್ಲ, ಹಂಗಾದ್ರ ಕಣ್ ಮುಚ್ಕೊಂಡು ನಿಂದಿರ್ತೀನಿ, ನೀ ಪಟ್ಟನೆ ತೆಗೆದು ತೋರಿಸ್ಬಿಡ.
ನಾ ತಗೋ ತೋರಿಸ್ತೀನಿ, ನಾ ತಗೋ ತೋರಿಸ್ತೀನಿ, ಕೈಯಾಗ ಇಡ್ತೀನಿ. ಅದನ್ನ ನೋಡಿದ್ರ ಕಣ್ಣು ಬಿಟ್ಟು ನೋಡ್ರ ಹಾಟ್ ಆಗುತ್ತಾ ಮತ್ತ?
ಇಲ್ಲ, ಬಡ ಬಡ ಕೊಡ, ಕಣ್ ಮುಚ್ಕೊಂಡಿರ್ತೀನಿ.
ತಡಿ ತಡಿ ತಂಗಿ, ಒಳ ಸಿಕ್ಕಾಕೊಂಡು ಬಾರ್ನಾಗ್ಯದ ಬಾರ್ನಾಗ್ಯದ ಬಾರ್ನಾಗ್ಯದ, ಬಾತ್ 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 ತಗೋ, ಇದನ್ನ ಹೆಚ್ಕೋ ನಿಂದ್ರ.
ಯಪ್ಪ, ಏನೋ ಇದು?
ಏನು ನೋಡು.
ಹೆಚ್ಚಿಗಿದ್ರ ಒಟ್ಟ ಅವನವನ ಬಿರ್ಸೈತಲ್ಲ ಮೆತ್ತಗ ಆಗನ ಒಂದು.
ನೋಡು ನೋಡು ಸಂಗಿ, ಮೊದಲು ಯಾವುದೇ ವಸ್ತು ಸ್ವಲ್ಪ ಬಾಳ ಬೇರ್ಸಿರ್ತಾವ. ಅವನವನು ಜೋರ ಒತ್ತ ಹೆಚ್ಚಿದ್ರ ಅವನು ಟುಬುಕನ ಮಾಡ್ಸ್ಕೊಂಬೋದ್ಲ.
ಏನೇನ ಜೋಕ್ ಮಾರ, ಹಳೆ ಜೋಕ್ ಮಾರ. ಏನು ಯಪ್ಪ ಇದು? ಅಲ್ಲ, ಕಣ್ಣು ಮುಚ್ಕೊಂಡು ನಿಂತಾಗ ಸೌತೆಕಾಯಿ ತಂದು ಕೊಟ್ಟಿ ಬೇಷ್ ಆತ. ಸೌತೆಕಾಯಿ ಬಿಟ್ಟು ಬ್ಯಾರೆ ಏನ್ರ ತಂದು ಕೊಟ್ಟಿರ ಸರ್ ಹೆಂಗ್ರಿ ಬಸ್ ಸರ್?
ಹೆಂಗಿರ್ತೈತಿ ನೀವೇ ತಿಳ್ಕೊಂಡ್ಬಿಡ್ರಲ್ಲ.
ಏನ್ ತಿಳ್ಕೊಳ್ಳೋದು?
ನಾನ್ ಹೇಳೋದು ಬೇಡ. ಆ ಹಂಗಾರ ತಡ್ಕೋ ಸಂಗಿ, ಹಿಂಗ್ಯಾಕ್ ಸಿಟ್ಟಿಗೆ ಎದ್ದು ಹೊಂಟಿ? ನಿನಗಾಗಿ ಉದ್ದೊಂದು ಸಿಗಿಸ್ಕೊಳ್ಳಾಕ, ಅಗಲೊಂದು ಏರ್ಸ್ಕೊಳ್ಳಾಕ ತಾಳಿ ಕೋಟ್ಯಾಗ ನಮ್ ಪತ್ತರ್ ಮಹೇಶ್ ಅಣ್ಣನ ಕೈಯಿಂದ ಮಾಡ್ಸ್ಕೊಂಡ್ ಬಂದಿನ ಸಂಗಿ.
ಏನೇನ್ ತಂದಿದಿ ತೆಗೆದು ತೋರಿಸು ನೋಡೋಣಲ್ಲ ಮತ್ತ.
ನಿನಗ ತೋರ್ಸಾಕತ್ತಂದಿನ ಸಂಗಿ, ತಡ್ಕೋಗ ನೋ ಹಿಡ್ಕೋ, ಎಟ್ ಹಿಡ್ಕೋ ಹಿಡ್ಕೋ ನೋಡು.
ಯೋ ನನ್ನ ಜಾನವರಿ. ಅಲ್ಲ, ಈ ನಿನ್ನ ಮುದ್ದಾದ ಮನಸ್ಸು ಒಟ್ಟ ಅರ್ಥನ ಮಾಡ್ಕೊಂಡಿದ್ದಿಲ್ಲ ನೋಡ, ಎಷ್ಟ್ ಶಾಣೆ ಅದೀಯ ನೀನು. ಇರ್ಲಿ ಬಿಡು. ಹಂಗಾದ್ರೆ ನಾನು ಇವನ್ನ ನಾನೇ ಇಟ್ಕೊಲು ಏ ನೀನ ಇಡ್ತೀಯೋ?
ನಿನಗ ನಾ ಇಟ್ರೆ ನಿನಗೆ ಪಾಡಾಗಂಗಿಲ್ಲ. ನೀನ್ ಹೆಂಗ ಬೇಸಾಗುತ್ತಲ್ಲ ಹಂಗ ನೀನೇ ಇಟ್ಕೋ.
ಆಯ್ತಪ್ಪ, ಹಂಗಾದ್ರೆ ಮನಿಗ್ ಹೋಗಿ ನಾನೇ ಇಟ್ಕೊಂತೀನಿ, ನೀ ಏನ್ ಇಡೋದು ಬೇಡ.
ಸಂಗು, ಹಂಗಾರ ಬಂಗಾರ ಕೊಡ್ಸಿದಕ್ಕೆ ಏನಿಲ್ಲ ಏನು?
ಬಾರ ನನ್ನ ಜಾಣ.
ಹಾಕೇ ಬಿಡು ಒಂದು, ಹಾಕ್ರಿ.
ಬಾದಾಮಿ ಹುಡುಗಿ ಬಾಳ ಚಂದ ಐತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ.
ಹಂಗಾರ ಸಂಗುನ ಹೋಲೆ ಹೋಗ್ಲೇ ನಾನು.
ಹೋಗ್ ಬರ್ತೀಯ?
ಟಾಟಾ ಸಂಗು, ಟಾಟಾ, ಬಾಯ್ ಬಾಯ್.